ಒಂದು ಮಂತ್ ನಂತರ ನಾವು ಮುಡಿ ಕೊಡೋಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಹೊರಗಡೆ ಹೋದರೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಎಷ್ಟೊಂದು ದಿನ ಆಗಿತ್ತು ಟ್ರಾವೆಲ್ ಮಾಡಿ. ದ್ವಿತಿ ಪುಟ್ಟಿನೂ ಜಾಸ್ತಿ ಅಳ್ಳೇ ಇಲ್ಲ. Hi hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. After a long time, so ಒಂದು ಮಂತ್ ನಂತರ ನಾನು ಮತ್ತೆ ಇನ್ನೊಂದು ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಏನಪ್ಪ ಮ್ಯಾಟರ್ ಅಂದರೆ, ಮ್ಯಾಟರ್ ಇಷ್ಟೇ, ದ್ವಿತಿ ಪುಟ್ಟಿಗೆ ಮಂಡೆ ತಗ್ಸೋಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ಮುಡಿ ಕೊಡೋಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇವತ್ತು ಬೆಳಗ್ಗೆ ಬೇಗ ಎದ್ದು ಚಿತ್ರಾನ್ನ ಮಾಡಿಕೊಂಡು ಎಲ್ಲರೂ ತಿಂದು ನೆಕ್ಸ್ಟು ನಾವು ಎಸ್ ಆರ್ ಎಸ್ ಹಿಲ್ಸ್ಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಹಾಗೆ ಒಂದು ಸ್ವಲ್ಪ ಹೂವು ಹಣ್ಣು ತಗೊಳ್ಳೋದಿತ್ತು, ಅದನ್ನೆಲ್ಲ ತಗೊಂಡು ನೆಕ್ಸ್ಟು ನಾನು, ನಮ್ಮನು ಹಾಗೆ ನಮ್ಮ ಫ್ಯಾಮಿಲಿ ಎಲ್ರೂ ಹೋಗ್ತಾ ಇದ್ದೀವಿ. ಸೊ ನೆಕ್ಸ್ಟು ನಾವು ಯಡಿಯೂರಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡ್ವು. ಯಡಿಯೂರಿಂದ ಮುಂದೆ ಮೀನ್ ಕುಣಿಗಲ್ ಹತ್ರ ನಮ್ಮಪ್ಪ ಊರು, ಅಂದರೆ ನಮ್ಮಪ್ಪ ಊರು ಇರೋದು ಮಾಗಡಿ ಹತ್ರ ಆಲ್ಶೆಟ್ಟಳ್ಳಿ ಅಂತ ಹೇಳಿ. ಮಾಗಡಿ ಮೇಲೆ ನಾವು ಎಸ್ ಆರ್ ಎಸ್ ಹಿಲ್ಸ್ಗೆ ಹೋಗಿದ್ದು. ಸೊ ನಾವು ಬರೋಕ್ಕೂ ಮುಂಚೆನೇ ಅಮ್ಮ ಹಾಗೆ ನಮ್ಮ ಮಾಮ, ಅಪ್ಪ, ವರ್ಷ ಎಲ್ರೂ ಬಂದಿದ್ದರು. ಬೆಂಗಳೂರಿಂದ ಅವರು ಬಂದಿದ್ದರು. ಸೊ ಮಾಗಡಿಲಿ ಅವರು ನಮ್ಮನ್ನು ಕಾಯ್ತಾಯಿದ್ರು. ಸೊ ನೆಕ್ಸ್ಟ್ ನಾವು ಅಲ್ಲಿಗೆ ಹೋಗಿ ನಾನು ಮಾಡಿದಂಥ ಚಿತ್ರಾನ್ನನ ಸ್ವಲ್ಪ ಬಾಕ್ಸಿಗೆ ಹಾಕ್ಕೊಂಡು ಬಂದಿದ್ವು. ಅದನ್ನು ಎಲ್ಲರೂ ಸ್ವಲ್ಪ ಲೈಟಾಗಿ, ಅದೇ ಕಾರಲ್ಲಿ ಹೋಗೋದ್ರೊಳಗೆ ಒಂದು ಸ್ವಲ್ಪ ಕರ್ಗಿರುತ್ತಲ್ಲ, ಹೊರಗಡೆ ಹೋದರೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ತಿಂದ್ಕೊಂಡು ನೆಕ್ಸ್ಟು ಮೂವ್ ಆದ್ವು. ನನಗೆ ಈ ಹೊರಗಡೆ ಹೋಗೋದಂದರೆ ತುಂಬ ಇಷ್ಟ. ರಿಪೀಟೆಡ್ಲಿ ಹೇಳುವಂಥ ಒಂದು ಸೆಂಟೆನ್ಸ್ ಅಂದರೆ I love travelling. So ಎಷ್ಟೊಂದು ದಿನ ಆಗಿತ್ತು ಟ್ರಾವೆಲ್ ಮಾಡಿ. ಲಾಸ್ಟ್ ಆ್ಯಕ್ಚುಲಿ ಹೋಗಿದ್ದು ನಾವು ಗೌಡ್ಗೆರೆ ತಾಯಿಗೆ. ಸೊ ಅದನ್ನು ಮುಗಿಸ್ಕೊಂಡು ನಾವು ಹೋಗಿದ್ದು ಒನ್ ಆ್ಯಂಡ್ ಹಾಫ್ ಮಂತ್ ಆಯಿತು, ಎಲ್ಲೂ ಹೋಗೇ ಇರಲಿಲ್ಲ. ಸೊ ಹಾಗಾಗಿ ಈ ಸತಿ ಹೋಗ್ಬೇಕಾದ್ರೆ ತುಂಬ ಖುಷಿ ಇತ್ತು. ಫಸ್ಟ್ ಟೈಮ್ ದ್ವಿತಿ ಪುಟ್ಟಿಗೆ ಮಂಡೆ ಕೊಡ್ತಿರೋದಲ್ವ, ಏನೋ ಒಂಥರ ಖುಷಿ ಇರುತ್ತಲ್ಲ ಫ್ಯಾಮಿಲಿ ಎಲ್ಲ ಜೊತೇಲಿ ಹೋಗ್ತಿದ್ರೆ. ಸೊ ನಾಮಕರಣ ಮುಗಿದು ಒಂದು ವೀಕ್ ಲೇಟರ್, ಅಂದರೆ ನಾಮಕರಣ ಆಗಿದ್ದು ಸಂಡೇ, ಸೊ ಥರ್ಸ್ಡೇ ನಾವು ಹೋಗಿದ್ದು. ಸೊ ಈ ವಿಡಿಯೋ ಪೆಂಡಿಂಗಲ್ಲೇ ಇತ್ತು, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ, ಅಗೇನ್ ಕ್ಷಮಿಸ್ಬಿಡಿ ಪ್ಲೀಸ್, ಸಾರಿ. ಸೊ ನಾನು ಬರಬೇಕಾದ್ರೆ ನಮ್ಮ ಕಾರಲ್ಲಿ ಬಂದೆ. ಮಾಗಡಿಯಿಂದ ಮೂವ್ ಆಗಬೇಕಾದ್ರೆ ನಮ್ಮ ಮಾವನ ಜೊತೇಲಿ, ಅಂದರೆ ಅಮ್ಮ ಎಲ್ಲ ಇದ್ರಲ್ಲ ಅವ್ರ ಜೊತೇಲಿ ನಾನು ಹೋದೆ. ತುಂಬ ಖುಷಿ ಆಗ್ತಿತ್ತು, ಏನೋ ಒಂಥರ ಹೊರ್ಗಡೆ ಅಮ್ಮನ ಜೊತೇಲಿ ಹಾಗೆ ಫ್ಯಾಮಿಲಿ ಜೊತೆಲೆಲ್ಲ ಹೋಗಿ ಖುಷಿ ಆಗೋದ್ರ ಜೊತೆನೇ ಮತ್ತೆ ನನಗೆ ಬೇಜಾರೇನು ಅಂದರೆ, ನಮ್ಮ ದ್ವಿತಿ ಪುಟ್ಟಿ ಏರ್ಸು ತುಂಬ ಚೆನ್ನಾಗಿತ್ತು. ಹಾಗೆ ನಾನು ತುಂಬ ಜನ ಮಕ್ಕಳು ಏರ್ಸ್ನ ನೋಡಿದ್ದೀನಿ, ಪ್ರಾಪರಾಗಿ ಬೆಳೆದೇ ಇರಲ್ಲ, ಹಾಗೆ ಲೆಂತು ಇರಲ್ಲ. ನಮ್ಮ ದ್ವಿತಿ ಪುಟ್ಟಿದಾಗೆಲ್ಲ ಏನೂ ತೊಂದರೆ ಇರಲಿಲ್ಲ, ತುಂಬ ಚೆನ್ನಾಗಿ ಬರ್ತಿತ್ತು ಕೂದಲು. ಸೊ ಇದನ್ನು ಒಂದು ಸತಿ ಮಂಡೆ ಕೊಡಿಸ್ಬಿಟ್ರೆ ನಾವು ಮತ್ತೆ ರಿಪೀಟ್ ಅದೇ ಥರ ಬರಲ್ಲ, ಸಾಫ್ಟಾಗಿರಲ್ಲ ಅಂತ ಒಂಚೂರು ಬೇಜಾರಾಯಿತು. ಸೊ ಹಾಗಾಗಿ ವಿಡಿಯೋ ಮಾಡಿಕೊಂಡೆ ನಾನು ಅದನ್ನೂ ಕೂಡ. ಹಾಗೆ ದ್ವಿತಿ ಪುಟಿನ ಕರ್ಕೊಂಡೋಗಿ ಕೂರಿಸಿ ಫೈವ್ ಮಿನಿಟ್ಸ್ ಕೂಡ ಆಗಿಲ್ಲ, ಆಲ್ಮೋಸ್ಟ್ ಒಂದು ಫೈವ್ ಟು ಸಿಕ್ಸ್ ಸೆಕೆಂಡ್ಸಲ್ಲಿ ತೆಗ್ದಾಕ್ಬಿಟ್ರು, ಮಂಡೆ ನೀಟಾಗಿ ಮಾಡಿಬಿಟ್ರು. ದ್ವಿತಿ ಪುಟಿನೂ ಜಾಸ್ತಿ ಅಳ್ಳೇ ಇಲ್ಲ. ಅದೇ ಕೊನೆ ಮೂಮೆಂಟಲ್ಲಿ ಸ್ವಲ್ಪ ನೋವಾಯಿತು ಅಂತ ಅನಿಸುತ್ತೆ. ಅಂದರೆ ದ್ವಿತಿ ಪುಟಿಗೆ ಸ್ವಲ್ಪ ತಲೆಯಲ್ಲೆಲ್ಲ ಒಂಥರ ದೇವ್ರದ್ದೇನೋ ಪ್ರಾಬ್ಲಮ್ ಇತ್ತು, ಹಾಗಾಗಿ ಗಾಯ ಆದಂಗೆ ಆಗಿಬಿಟ್ಟಿತ್ತು. ಅದು ನೋವು ಆಗ್ತಿದ್ದಂಗೆ ಸ್ವಲ್ಪ ಅಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಲು. ಹಾಗಾಗಿ ಲಾಸ್ಟ್ ಒಂದು ತ್ರೀ ಟು ಫೋರ್ ಸೆಕೆಂಡ್ ಹಂಗಂತ ಅನ್ನಿಸ್ತು, ಸ್ವಲ್ಪ ಟೆನ್ಷನ್ ಆಯಿತು ಏನಾಗುತ್ತೋ ಅಂತ. ಆ ಒಂದು ಗಾಯ ಬಿಟ್ಟರೆ ಇನ್ನೇನು ತೊಂದರೆ ಇರಲಿಲ್ಲ ದ್ವಿತಿ ಪುಟ್ಟಿಗೆ. ಸೊ ಅದು ಬಿಟ್ಟರೆ ದ್ವಿತಿ ಪುಟ್ಟಿ ಆರಾಮ್ಸೆ ಮುಡಿ ತೆಗೆಸ್ಕೊಂಡ್ಲು. ಸೊ ಹಾಗೆ ಇಲ್ಲಿ ರೇವಣಸಿದ್ದೇಶ್ವರನ ಬೆಟ್ಟದಲ್ಲಿ ಮುಡಿ ಕೊಡಬೇಕು ಅಂತಂದರೆ ಕೆಳಗೇನೆ ಟಿಕೆಟ್ ತರಬೇಕು. ಕೆಳಗೆ ಹೋಗಿ ಟಿಕೆಟ್ ತೊಗೊಂಡು ಬಂದಿದ್ರು. ಸೊ ಹಾಗಾಗಿ ನಾವು ಆವಾಗಲೇ ನಿಂತ್ಕೊಂಡು ಕಾಯ್ತಾ ಇದ್ವು. ತಂದು ಇವ್ರಿಗೆ ಕೊಟ್ಟು ನೆಕ್ಸ್ಟು ಎಕ್ಸ್ಟ್ರಾ ಅಕ್ಕಿ, ಕಾಯಿ, ಹಾಗೆ ಸ್ವಲ್ಪ ಬಾಳೆಹಣ್ಣು, ಹಾಗೆ ನೂರು ರೂಪಾಯಿ ದುಡ್ಡಿಟ್ಟು ಕೊಟ್ವು. ಇದೆಲ್ಲ ತೆಗಿತಿದ್ದಂಗೆ ಔಟ್ಸೈಡಲ್ಲೇ ಒಂದು ಬಕೆಟ್ ನೀರು ಕೊಟ್ಟರು. ಸೊ ಅಲ್ಲೇ ಸ್ನಾನ ಮಾಡಿಸ್ಕೊಂಡು ನೆಕ್ಸ್ಟು ನಾವು ದೇವಸ್ಥಾನಕ್ಕೆ ಅಂತ ಹೇಳಿ ಬಂದ್ವು. ದ್ವಿತಿ ಪುಟ್ಟಿ ಸೂಪರಾಗಿ ಕಾಣಿಸ್ತಾ ಇದ್ಲು ಮಂಡೆ ತೆಗೆಸ್ದಾಗ. ಆದರೂ ಅವಳು ನೋಡೋಕ್ಕಾಗ್ತಿರ್ಲಿಲ್ಲ ಅಳೋದನ್ನ. ಸೊ ಸರಿ ಹೋದ್ಲು, ಒಂದು ಫೈವ್ ಟು ಟೆನ್ ಮಿನಿಟ್ಸಲ್ಲಿ ಎಲ್ಲ ನಾರ್ಮಲ್ ಆದ್ಲು. ಆಮೇಲೆ ತಲೆ ಕೆರ್ಕೋತಾ ಇದ್ಲು, ಎಲ್ಲಿಗೆ ಹೋದ್ಲು ಅಂತ ಹೇಳಿ. ಸೊ ಎಲ್ಲ ಮುಗೀತು. ಮಂಡೆ ತೆಗ್ಸಿ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವು. ಸೊ ಎಕ್ಸಾಕ್ಟಾಗಿ ನಾವು ಬೆಟ್ಟ ಹತ್ತಕ್ಕೆ ಹೋದಾಗ ಆಲ್ಮೋಸ್ಟ್ ಟ್ವೆಲ್ ತರ್ಟಿ ಆಗಿತ್ತು. ಟ್ವೆಲ್ ತರ್ಟಿ ಹಂಗೆ ಹತ್ತಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಸೊ ಫ್ಯಾಮಿಲಿ ಎಲ್ಲ ಬೆಟ್ಟ ಹತ್ತೋದು ಒಂದು ಎಷ್ಟೊಂದು ದಿನ ಆಗ್ಬಿಟ್ಟಿತ್ತಲ್ಲ, ಒಂಥರ ಕ್ರೇಜ್ ಜಾಸ್ತಿ ಚೆನ್ನಾಗಿತ್ತು. ಬೆಟ್ಟದ ಮೇಲೆ ಆ ನೇಚರ್ ಹೇಗಿತ್ತು ಅಂತ ಅಂದರೆ ನಿಜವಾಗ್ಲೂ ಹೆವಿ ಖುಷಿ ಆಯಿತು. ಕೆಳಗಡೆ ಏನು ಅಷ್ಟು ಕು ಅಂದರೆ ನೇಚರೆಲ್ಲ ಫೀಲ್ ಆಗಲ್ಲ, ಅಪ್ಪ ಹತ್ತ ಹತ್ತ ತುಂಬ ಚೆನ್ನಾಗಿತ್ತು. ಎಷ್ಟು ಗಾಳಿ ಬೀಸ್ತಿತ್ತು ಅಂದರೆ, ಆಷಾಢದಲ್ಲಲ್ವ ನಾವು ಆಷಾಢಕ್ಕಿಂತ ಮುಂಚೆ ಹೋಗಿದ್ದು, ಆಷಾಢದಲ್ಲಲ್ಲ. ಸೊ ಆಷಾಢಕ್ಕಿಂತ ಮುಂಚೆ ಅಲ್ವಾ, ಒಂದು ಟೂ ತ್ರೀ ಡೇಸ್ ಮುಂಚೆ ಹೋಗಿದ್ದು. ಎಷ್ಟು ಗಾಳಿ ಬೀಸ್ತಿತ್ತು ಅಂದರೆ ನಿಜವಾಗ್ಲೂ ಬೆಟ್ಟ ಹತ್ತಕ್ಕೆ ಅಷ್ಟು ತಳ್ದಂಗೆ ಆಗ್ತಿತ್ತು ಗಾಳಿ. ಸೊ ಹೆವಿ ಕಾಲೆಲ್ಲ ನಡುಗ್ತಿತ್ತು. ಅಂದರೆ ನಾವು ಚಿಕ್ಕ ವಯಸ್ಸಲ್ಲಿ ಬೆಟ್ಟ ಹತ್ಕೊಂಡು ಹತ್ತತ್ಕೂ ಈಗ ಹತ್ತುತ್ತಿರೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಚಿಕ್ಕ ಹುಡುಗರಲ್ಲಿ ಏನೋ ಒಂಥರ ಖುಷಿ ಇತ್ತು. ಯಾವುದೇ ರೀತಿ ಕೈ ಕಾಲು ನೋವಾಗಲಿ ಅಥವಾ ಏನೇ ಪೇಯ್ನ್ ಆಗಲಿ ಏನೂ ಬರ್ತಿರಲಿಲ್ಲ. ಬೆಟ್ಟ ಹತ್ತೋದೇ ಒಂಥರ ಕ್ರೇಜು, ತುಂಬ ಚೆನ್ನಾಗಿರೋದು. ಆಗೆಲ್ಲ ಚಿಕ್ಕ ಹುಡುಗರಲ್ಲಿ ನಾವು ಜಾಸ್ತಿ ಬೆಟ್ಟಕ್ಕೆ ಹೋಗ್ತಿದ್ವು, ಅಂದರೆ ಇದೇ ಬೆಟ್ಟಕ್ಕೆ ಜಾಸ್ತಿ ಬರ್ತಿದ್ವು. ಬಟ್ ಈ ರೀತಿ ಆಗ್ತಿರಲಿಲ್ಲ. ಈಗ ನಾ ನಾನೇ ಎರಡು ಮಗು ಎರಡು ಮಕ್ಕಳಿಗೆ ತಾಯಿಯಾಗಿರೋದ್ರಿಂದ ಅದೇನೋ ಒಂಥರ ಕೈ ಕಾಲು ನೋವು, ಹಾಗೆ ಮಂಡಿ ಪೇಯ್ನು, ಒಂಥರ ಬೆಟ್ಟ ಇಳಿಬೇಕಾರೆಲ್ಲ ಕಾ ಕೈ ಕಾಲೆಲ್ಲ ನಡುಗ್ತಿತ್ತು. ಆದರೂ ಪರವಾಗಿಲ್ಲ, ಹತ್ತಲೇಬೇಕು ಅಂತ ಅಂದ್ಕೊಂಡು ಬಂದಿದ್ವು. ಹತ್ತಿ ಫುಲ್ ಟಯರ್ಡ್ ಆಗೋಗ್ಬಿಡ್ತು ಅವತ್ತು. ಸೊ ಮೇಲೆ ತುಂಬ ಗಾಳಿ ಬೀಸಿತ್ತು, ಒಂಥರ ಖುಷಿ ಆಗ್ತಿತ್ತು, ಎಂಜಾಯ್ ಮಾಡಿದ್ವಿ ನಾವು ಅವತ್ತು. ಸೊ ಮೇಲೆ ಹೋಗಿ ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡು ನೆಕ್ಸ್ಟು ಬೆಟ್ಟದಿಂದ ಕೆಳಗೆ ಸ್ವಲ್ಪ ಇಳಿಬೇಕಾಗುತ್ತೆ. ಸೊ ಅಲ್ಲಿ ಇಳಿದ್ರೆ ರೇವಣಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಸೊ ದೇವಸ್ಥಾನ ಮುಚ್ಚಿತ್ತು. ನಾವು ಬೆಟ್ಟ ಹತ್ತಿ ಮಧ್ಯದಲ್ಲಿ ಕೆಳಗೆ ಇಳಿಯೋದ್ರೊಳಗೆ ಆಲ್ಮೋಸ್ಟ್ ಒನ್ ತರ್ಟಿ ಏನೋ ಆಗಿತ್ತು ಅಂತ ಅನಿಸುತ್ತೆ. ಅದೇ ಮಂಡೆ ಎಲ್ಲ ತಗ್ಸಿ ನಾವು ಹತ್ತೋದ್ರೊಳಗೆ one thirty one forty five ಏನೋ ಆಗಿತ್ತು ಅನಿಸುತ್ತೆ. ಸೊ ಬಾಗ್ಲು ಹಾಕ್ಬಿಟ್ಟಿತ್ತು, ಅಂದರೆ ಊಟ ಮಾಡ್ತಿದ್ರು ಅಂತ ಹೇಳಿದರು. ಸೊ ಬಾಗ್ಲು ಹಾಕ್ಬಿಟ್ಟಿತ್ತು, ಹಾಗಾಗಿ ನಾವು ಹೊರಗಡೆ ಸ್ವಲ್ಪ ಹೊತ್ತು ಕಾದ್ವಿ. ನಾವು ಅಭಿಷೇಕಕ್ಕೆ ಅಂತ ಹೇಳಿ ನಮ್ಮ ಅಕ್ಕ ಹಾಲು ತೊಗೊಂಡು ಬಂದಿದ್ರು, ಅಂದರೆ ಹಾಲನ್ನ ಕೊಡಬೇಕು ಅಂತ ಹೇಳಿ ಅಂದ್ಕೊಂಡು ತೊಗೊಂಡು ಬಂದಿದ್ರು. ಸೊ ಅಲ್ಲಿದ್ದಿದ್ದು ಯಾವುದೋ ಒಂದು ಕೋತಿ ಪಟ್ಟಂತ ಬಂದು ಹಾಲನ್ನೆಲ್ಲ ಕಿತ್ಕೊಂಡು ಕುಡಿದ್ಬಿಡ್ತು. ಇರಲಿ, ಕೋತಿನೂ ಹನುಮ ಆಂಜನೇಯ ಅಂದ್ಕೊಂಡು ಅವರು ಸುಮ್ಮನಾದರು, ದೇವ್ರಿಗೆ ಅರ್ಪಿಸ್ದಂಗೆ ಆಯಿತು ಅಂತ ಹೇಳಿ. ಸೊ ನೆಕ್ಸ್ಟು ನಾವು ದೇವಸ್ಥಾನಕ್ಕೆ ಹೋಗಿ ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಆಚೆಗಡೆ ಬಂದ್ವು. ಅಗೇನ್ ಮತ್ತೆ ಮೇಲೆ ಬಂದು ಸ್ವಲ್ಪ ಫೋಟೋಸ್ ತೆಗೆಸ್ಕೊಂಡ್ವು, ಫ್ಯಾಮಿಲಿ ಫೋಟೋಸ್, ಹಾಗೆ ಆಮೇಲೆ ಸಿಂಗಲ್ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವು. ನೆಕ್ಸ್ಟು ನಾವು ಕೆಳಗೆ ಇಳಿಯೋದ್ರೊಳಗೆ ಆಲ್ಮೋಸ್ಟ್ ಟೂ ಟೂ ತರ್ಟಿ ಆಗಿತ್ತು ಅಂತ ಅನಿಸುತ್ತೆ. ಸ್ವಲ್ಪ ಇಲ್ಲೇ ಕಾಲ ಕಳೆದ್ವು. ಅಂದರೆ ಮೇಲ್ಗಡೆ ತುಂಬ ಚೆನ್ನಾಗಿತ್ತಲ್ಲ, ಗಾಳಿ ಬೀಸ್ತಿದ್ರಿಂದ ಸ್ವಲ್ಪ ಮೇಲ್ಗಡೆನೇ ಸ್ವಲ್ಪ ಜಾಸ್ತಿ ಹೊತ್ತು ಕಾಲ ಕಳೆದ್ವು. ನೆಕ್ಸ್ಟು ಕೆಳಗೆ ಬಂದು ವೀರಭದ್ರೇಶ್ವರ ದೇವಸ್ಥಾನ ಇತ್ತು, ಅಲ್ಲಿಗೆ ಹೋಗಿ ಅಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ನಾವು ಸ್ವಲ್ಪ ಅಲ್ಲೇ ಚುರುಮುರಿ ಹಾಗೆ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ನೆಕ್ಸ್ಟು ಕೆಳಗೆ ಹೋದ್ವು. ಕೆಳಗೆ ಹೋಗಿ ಅಲ್ಲಿ ರೇಣುಕಾಂಬ ಅಮ್ಮನವರಿಗೆ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ಊಟಕ್ಕೆ ಅಂತ ಹೇಳಿ ಹೋದ್ವು. ಊಟಕ್ಕೆ ಹೋಗೋದ್ರೊಳಗೆ ಆಲ್ಮೋಸ್ಟು ತ್ರೀ ತ್ರೀ ಫಿಫ್ಟೀನ್ ಹತ್ತತ್ರ ಆಗ್ಬಿಟ್ಟಿತ್ತು. ತುಂಬ ಹೊಟ್ಟೆ ಹಸಿತಿತ್ತು, ಸಖತ್ ಸುಸ್ತು ಆಗ್ಬಿಟ್ಟಿತ್ತು. ಬೆಟ್ಟ ಹತ್ತಿ ಇಳಿಯೋದ್ರೊಳಗೆ ಮೊದಲೇ ಕಾಲು ನಡುಗ್ತಿತ್ತು, ಎಷ್ಟೊತ್ತಿಗೆ ಕೊಡ್ತಾರೋ ಅನ್ನಂಗೆ ಆಗ್ಬಿಟ್ಟಿತ್ತು. ಸೊ ನಾವು ಹೋಗಿದ್ದ ದಿವಸ ನನ್ನ ಫೇವ್ರೇಟ್ ಒಬ್ಬಟ್ಟು ಮಾಡಿದರು. ತುಂಬ ಚೆನ್ನಾಗಿತ್ತು ಊಟ ಮಾತ್ರ. ಏನು ಸಕ್ಕತ್ತಾಗಿತ್ತು ಅಂದರೆ, ನಾವು ಮನೇಲಿ ಏನು ಹಾಕಿ ಮಾಡಿದ್ರೂ ಇಷ್ಟು ಟೇಸ್ಟು ದೇವಸ್ಥಾನದಲ್ಲಿ ಕೊಟ್ಟಂಗಿರಲ್ಲ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಕವಣಾಪುರದ ಬಸವಣ್ಣಂಗೆ ಅಂತ ಹೇಳಿ ಹೋದ್ವು. ಅಲ್ಲಿ ನಮ್ಮ ಹಳೆ ಫ್ಯಾಮಿಲಿ ರಿಲೇಷನ್ ಯಾರೋ ಒಬ್ಬರು ಸಿಕ್ಕಿದ್ರು, ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ನೆಕ್ಸ್ಟು ದೇವಸ್ಥಾನದ ಒಳಗೆ ಹೋದ್ವು. ದೇವಸ್ಥಾನ ಮುಚ್ಚಿತ್ತು. ಹಾಗೆ ಬಸವಣ್ಣನ ತೋರ್ಸೋಕ್ಕೆ ಅಂತ ಹೇಳಿ ಒಬ್ಬರು ಬಂದರು. ಸೊ ನಮಗೆ ತೋರಿಸಿದ್ರು. ಬಸವಣ್ಣ ಕೂಡ ಅವತ್ತು ತರ್ಸ್ಡೇ ಆಗಿದ್ದರಿಂದ ಎಲ್ಲೂ ಹೋಗಿರಲಿಲ್ಲ. ಸೊ ಬಸವಣ್ಣನ ನೋಡಿಕೊಂಡು ನೆಕ್ಸ್ಟು ನಾವು ಮೂವ್ ಆನ್ ಆದ್ವು.
ಸೊ ಎಂಜಾಯ್ ಮಾಡ್ಕೊಂಡು ಬಂದು ನೆಕ್ಸ್ಟು ನಾನು ಒಂಬತ್ತು ತಿಂಗಳು ಕಂಪ್ಲೀಟ್ ಆಗ್ತಿತ್ತಲ್ಲ, ಹಾಗಾಗಿ ಗಂಗೆ ಪೂಜೆ ಮುಗಿಸಿ ನಮ್ಮ ಅಡಿಕೆ ಸಸಿಲಿ ಒಂಬಾಳೆ ಹೊಡೆದಿತ್ತು. ಹಾಗೆ ಗಂಗೆ ಪೂಜೆ, ಒಂಬಾಳೆ ಪೂಜೆ ಎರಡೂ ಮುಗಿಸಿ ನನ್ನ ಪೂರ್ತಿ ಬಾಣಿತನ ಕಂಪ್ಲೀಟ್ ಮಾಡಿಕೊಂಡೆ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದ್ರು, thanks for watching. Like, comment and subscribe please.